ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ನಮ್ಮ ರೇಷನ್ ಕಾರ್ಡಿಗೆ ಈ ತಿಂಗಳು ಎಷ್ಟು ಅಕ್ಕಿಯನ್ನು ಬಂದಿದೆ ಎಂಬುದನ್ನು ನಮ್ಮ ಮೊಬೈಲ್ನಲ್ಲೇ ತಿಳಿದುಕೊಳ್ಳಬಹುದು ಸ್ನೇಹಿತರೆ. ಹೌದು, ಈ ಒಂದು ವರದಿ ಭಾಳ ಆಗಿದೆ. ರೇಷನ್ ಕಾರ್ಡ್ನಲ್ಲಿ ಹೆಸರು ಸೇರ್ಪಡೆ ಆಗಿದ್ದರೂ ಕೂಡ ಸೇರ್ಪಡೆ ಆಗಿಲ್ಲ ಅಂತೇಳಿ 5-10 ಕೆಜಿ ಅಕ್ಕಿಯನ್ನು ಕಮ್ಮಿ ಹಾಕುವುದು, ರೇಷನ್ ಕಾರ್ಡ್ನಲ್ಲಿ ಹೆಸರು ಡಿಲೀಟ್ ಆಗದಿದ್ದರೂ ಕೂಡ ಡಿಲೀಟ್ ಆಗಿದೆ ಅಂತೇಳಿ 5-10 ಕೆಜಿ ಅಕ್ಕಿಯನ್ನು ಕಮ್ಮಿ ಹಾಕುವುದು, ಈ ರೀತಿಯಾಗಿ ಅನೇಕ ವರದಿಗಳು ಸಹ ನೋಂದಣಿಯಾಗಿವೆ. ಹಾಗಾಗಿ ನಮ್ಮ ರೇಷನ್ ಕಾರ್ಡಿಗೆ ಈ ತಿಂಗಳು ಎಷ್ಟು ಕೆಜಿ ಅಕ್ಕಿಯನ್ನು ಬಂದಿದೆ ಎಂಬುದನ್ನು ನಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡಿಕೊಳ್ಬೋದು. ಅದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೇನೆ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡಿಕೊಳ್ಳಿ. ಗೂಗಲ್ ಕ್ರೋಮ್ ಓಪನ್ ಮಾಡಿಕೊಂಡ ನಂತರ ಅಲ್ಲಿ ಸರ್ಚ್ ಬಾಕ್ಸಲ್ಲಿ ಆಹಾರ ಅಂತ ಟೈಪ್ ಮಾಡಿ. ಆಹಾರ ಅಂತ ಟೈಪ್ ಮಾಡಿದ ನಂತರ ಈ ರೀತಿ ನಿಮಗೆ ಬರ್ತದೆ. ಇಲ್ಲಿ ಈ ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಈ ಸ್ಟೇಟಸ್ ಅಂತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ new existing and RC request status ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ನಮ್ಮ ಆಹಾರ ಇಲಾಖೆಯು ತಮ್ಮ ಆಡಳಿತಾತ್ಮಕ ದೃಷ್ಟಿಯಿಂದ 3 ವಿಭಾಗಗಳಾಗಿ ವಿಂಗಡಿಸಲಾಗಿದೆ: Bengaluru region, Mysuru region and Kalaburagi region. ನಿಮ್ಮ ಜಿಲ್ಲಾ ಯಾವ ವಿಭಾಗಕ್ಕೆ ಬರ್ತದೆ ಅಂದ ಮೇಲೆ ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಮ್ಮದು ಕಲಬುರಗಿ ಜಿಲ್ಲೆ ಆಗಿರೋದ್ರಿಂದ ಕಲಬುರಗಿ ರೀಜನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಈ ರೀತಿ ಓಪನ್ ಆಗುತ್ತದೆ. ಸ್ವಲ್ಪ ಜೂಮ್ ಮಾಡಿಕೊಂಡು ಇಲ್ಲಿ ನೋಡಿ, ಪಡಿತರ ಚೀಟಿಯ ವಿವರ ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಮತ್ತೆ ಈ ರೀತಿ ಹೋಗುತ್ತೆ. ಸ್ವಲ್ಪ ಜೂಮ್ ಮಾಡಿಕೊಳ್ಳಿ. ಇಲ್ಲಿ with OTP and without OTP, ಇಲ್ಲಿ ವಿತೌಟ್ OTPಯ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಓಪನ್ ಆಗುತ್ತದೆ. ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆಯನ್ನು ಹಾಕಿ. ಈ ಬಾಕ್ಸಲ್ಲಿ ನಮ್ಮ ರೇಷನ್ ಕಾರ್ಡ್ ಸಂಖ್ಯೆಯನ್ನು ನಾನು ಹಾಕ್ತಾ ಇದ್ದೀನಿ. ಹಾಕಿದ ನಂತರ ಇಲ್ಲಿ ಮುಂದೆ ಗೋ ಕೊಡಿ. ನೋಡಿ ಸ್ನೇಹಿತರೆ, ನಮ್ಮ ರೇಷನ್ ಕಾರ್ಡಿಗೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಸ್ಕ್ರೀನಲ್ಲಿ ಬಂತು. ನಮ್ಮ ರೇಷನ್ ಕಾರ್ಡ್ ಸಂಖ್ಯೆ ಆಗಿರ್ಬೋದು, ನಮ್ಮ ತಾಲೂಕು, ಅದು ಆ್ಯಕ್ಟಿವ್ ಆದ, ಇನ್ಆ್ಯಕ್ಟಿವ್ ಆದ, ಮತ್ತು ನಮ್ಮ ರೇಷನ್ ಕಾರ್ಡ್ನಲ್ಲಿ ಎಷ್ಟು ಸದಸ್ಯರಿದ್ದೀವಿ, ನಮ್ಮ ರೇಷನ್ ಕಾರ್ಡ್ನಲ್ಲಿ 8 ಜನ ಸದಸ್ಯರಿದ್ದೀವಿ, KYC ಎಷ್ಟು ಜನ ಸದಸ್ಯ, KYC ಎಷ್ಟು ಜನ ಸದಸ್ಯರದಾಗ್ಯದ, ಈ KYCನ ಯಾರಾದರೂ ಉಳಿದನ್ನು ಉಳಿದಿಲ್ಲ, 0 ಇದೆ. ಈ ರೀತಿಯಾದಂಥ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಈ ಒಂದು ಸ್ಕ್ರೀನಲ್ಲಿ ನೋಡ್ಬೋದು. ನೋಡಿ ಸ್ನೇಹಿತರೆ, ಈ ತಿಂಗಳು ಅಂದರೆ ಮಾರ್ಚ್ ತಿಂಗಳು ನಾವು 8 ಜನ ಸದಸ್ಯರಾಗಿರೋದ್ರಿಂದ ರಾಜ್ಯ ಸರ್ಕಾರವು ಪ್ರತಿ ವ್ಯಕ್ತಿಗೆ ಗ್ಯಾರಂಟಿ ಸ್ಕೀಮ್ನಲ್ಲಿ 10 ಕೆಜಿಯನ್ನು ಅಕ್ಕಿಯನ್ನು ಘೋಷಣೆ ಮಾಡಿದೆ. ಹಾಗಾಗಿ 5 ಕೆಜಿ ಅಕ್ಕಿ ಮತ್ತು 5 ಕೆಜಿಯ ಅಮೌಂಟನ್ನು ನಮ್ಮ ಬ್ಯಾಂಕ್ ಖಾತೆಗೆ ಹಾಕ್ತಿದ್ದಾರೆ. ಹಾಗಾಗಿ ನಮ್ಮ 8 ಜನಕ್ಕೆ 5 ಕೆಜಿಯಂತೆ 8 ಐದಲೇ 40 ಕೆಜಿ ಅಕ್ಕಿಯನ್ನು ಈ ತಿಂಗಳು ಬಂದಿದೆ. ಕೇವಲ ಅಕ್ಕಿ ಮಾತ್ರ ಬಂದಿದೆ. ಇಲ್ಲಿ ಎಲ್ಲ ಆಹಾರ ಧಾನ್ಯದ ವಿವರವನ್ನು ನಿಮಗೆ ತೋರಿಸ್ತದೆ. ನೋಡಿ, ಇಲ್ಲಿ ಅಕ್ಕಿ ಇದೆ, ಗೋಧಿ ಇದೆ, ರಾಗಿ ಇದೆ, ಜೋಳ, ಸಕ್ಕರೆ, ಉಪ್ಪು, ತೊಗರಿಬೇಳೆ, ಹೆಸರುಬೇಳೆ, ಪಾಮ್ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಸೀಮೆಎಣ್ಣೆ, ಈ ರೀತಿ ನಮಗೆ ಈ ತಿಂಗಳು ಯಾವ್ಯಾವ ಏನೇನು ಬಂದಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ನಮಗೆ ತೋರಿಸ್ತದೆ. ಇದು ಒಂದು ಸ್ಕ್ರೀನ್ಶಾಟ್ ಇಟ್ಕೊಂಡು ನೀವು ರೇಷನ್ ಹಾಕುವಂಥ ಅಂಗಡಿಗೆ ಹೋಗಿ ಒಂದು ಏನಾದರೂ ಕಮ್ಮಿ ಆಗಿದರೆ ಈ ಒಂದು ಸ್ಕ್ರೀನ್ಶಾಟನ್ನು ತೋರಿಸ್ಬೋದು. ಇದಕ್ಕೂ ಅವರು ಒಪ್ಪಲಿಲ್ಲ ಅಂದರೆ ನಿಮ್ಮ ತಾಲೂಕಾ ಕೇಂದ್ರಕ್ಕೆ ಹೋಗಿ ಆಹಾರ ಶಿರಸ್ತೇದಾರನ್ನು ಭೇಟಿಯಾಗಿ ದೂರನ್ನು ನೀಡಬಹುದು. ಆದರೂ ರೇಷನ್ ಡೀಲರ್ ನಿಮಗೆ ಕಮ್ಮಿ ಆಗ್ತಿದ್ದರೆ ಈ ಒಂದು ನಿಮ್ಮ ಮೊಬೈಲಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ನೋಡಿ, ಈ ತಿಂಗಳು ನಮಗೆ ಇಷ್ಟು ಅಕ್ಕಿ ಬಂದಿದೆ, ಇಷ್ಟು ಹಾಕ್ಲೇಬೇಕಂತ ಹೇಳಿ. ಒಂದು ವೇಳೆ ಒಪ್ಪದಿದ್ದರೆ ನಿಮ್ಮ ಹತ್ತಿರದ ತಾಲೂಕು ಕೇಂದ್ರಕ್ಕೆ ಹೋಗಿ ಆಹಾರ ಶಿರಸ್ತೇದಾರನ್ನು ಭೇಟಿಯಾಗಿ ದೂರನ್ನು ನೀಡಿ ನಿಮಗೆ ಬರಬೇಕಾದ ಆಹಾರ ಧಾನ್ಯವನ್ನು ನೀವು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ಒಂದು ಮಾಹಿತಿಯನ್ನು ನಿಮಗೆ ನಾನು ಇಷ್ಟ ಆಗಿದೆ ಅಂದುಕೊಳ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಂಥ ಒಳ್ಳೆಯ ಮಾಹಿತಿಗಾಗಿ ನಿಮಗೆ ಮೊದಲು ನೋಟಿಫಿಕೇಷನ್ ಬರ್ತದೆ. ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.